ನಮಸ್ಕಾರ. ಇವತ್ತು ಜ್ಯೋತಿಷದಲ್ಲಿ ಇನ್ನೊಂದು ವಿಚಾರ ನೋಡೋಣ. ಏನಪ್ಪ ಅದು? ಮನೆಯಲ್ಲಿ ಒಂದು ಮಗು ಆಗಿರುತ್ತೆ. ಜ್ಯೋತಿಷರನ್ನ ಹೋಗಿ ಕೇಳ್ತಾರೆ, ಸ್ವಾಮಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ, ಏನು ರಾಶಿಯಲ್ಲಿ ಹುಟ್ಟಿದೆ ಅಂತ. ಜ್ಯೋತಿಷರಾದಂಥ ನಾವು ಕೂಡ ಇಂಥ ನಕ್ಷತ್ರದಲ್ಲಿ ಹುಟ್ಟಿದೆ, ಚೆನ್ನಾಗಿದೆ ನಕ್ಷತ್ರ, ರಾಶಿ ಚೆನ್ನಾಗಿದೆ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳಿ. ಏನು ಹೆಸರಿಡೋದು ಸ್ವಾಮಿ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಪ್ರತಿಯೊಂದು ನಕ್ಷತ್ರಕ್ಕೆ ಕೂಡ ನಾಲ್ಕು ನಾಲ್ಕು ಅಕ್ಷರಗಳಿರುತ್ತೆ. 4 ಪಾದ ಅಂದರೆ 27 ನಕ್ಷತ್ರ ಇಂಟು 4 108 ಪಾದಗಳು. ಈ ವಿಷ್ಣು ಸಹಸ್ರನಾಮ ಆಗಲಿ ಅಷ್ಟೋತ್ತರಗಳಾಗಲಿ ಎಲ್ಲ ನೋಡಿ 108 ಲೆಕ್ಕದಲ್ಲೇ ಬರುತ್ತೆ. 108ಕ್ಕೆ ಬಹಳ ವಿಶೇಷವಾದಂತಹ ಸ್ಥಾನಮಾನಗಳಿದೆ. ಅದನ್ನು ಇನ್ನೊಮ್ಮೆ ಹೇಳ್ತೀನಿ. ಈ ನಕ್ಷತ್ರದಲ್ಲಿ ಹೆಸರಿಟ್ಟಿರ್ತಾರೆ. ಕೆಲವರೆಲ್ಲ ನಕ್ಷತ್ರಕ್ಕೆ ಹೆಸರಿಡ್ತಾರೆ. ಇನ್ನು ಕೆಲವರು ಹಳೆ ಕಾಲದಲ್ಲಿ ತಗೊಳ್ಳಿ, ಒಂದು 50 ವರ್ಷಕ್ಕೆ ಮುಂಚೆ ಮನೆ ದೇವ್ರ ಹೆಸರಿಡ್ತಾಯಿದ್ರು, ತಾತ ಮುತ್ತಾತನ ಹೆಸರಿಡ್ತಾಯಿದ್ರು, ಅಜ್ಜಿ ಮುತ್ತಜ್ಜಿ ಹೆಸರಿಡ್ತಾಯಿದ್ರು, ಯಾವುದೋ ಒಂದು ದೇವತೆ ಹೆಸರಿಡ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಹೆಚ್ಚಿನ ಈ ಕಂಪ್ಯೂಟರ್ ಇರಲಿಲ್ಲ, ಜ್ಯೋತಿಷ ಇಷ್ಟು ಪ್ರಬಲವಾಗಿರಲಿಲ್ಲ, ಭಾಳ ಶಕ್ತಿದಾಯಕವಾದ ಇತ್ತು. ಆದರೆ ಯಾರ ಮಧ್ಯೆ ಪ್ರಬಲ ಆಗಿತ್ತು? ಮುಖ್ಯಸ್ಥರು, ರಾಜರು, ಬ್ರಾಹ್ಮಣರು ಮುಂತಾದ ಮನೆಗಳಲ್ಲಿ ಮಾತ್ರ ಅದನ್ನು ಹೆಚ್ಚಾಗಿ ಪಾಲಿಸ್ತಾ ಇದ್ರು. ಅವಾಗ ಏನಾಗೋದು, ಸುಮಾರು ಒಂದು ಉದಾಹರಣೆಗೆ ಹೇಳ್ತೀನಿ, ಒಂದು 50-60 ವರ್ಷದ ಮುಂಚೆ ತಗೊಳ್ಳಿ. ಮನೆಯಲ್ಲಿ ಒಂದು ಮಗು ಆಯಿತು, ಯಾರೋ ಒಬ್ಬರು ರೈತನ ಮನೆಯಲ್ಲಿ ಮಗು ಆಯಿತು, ಗೌಡ್ರ ಮನೆಯಲ್ಲಿ. ಅವ್ರು ಹೋಗಿ ಪುರೋಹಿತರನ್ನ ಐನೂರನ್ನ ಕೇಳ್ತಾರೆ, ಐನೂರೇ ಈಗ ಮಗು ಆಗಿದೆ ಏನು ನೋಡಿ ಅಂತ. ಅವರು ಪಂಚಾಂಗ ತೆಗೆದು ನೋಡ್ಬಿಟ್ಟು ಮಕಾ ನಕ್ಷತ್ರದಲ್ಲಿ ಮಗು ಹುಟ್ಟಿದೆ ಕಣಯ್ಯ, ಭಾಳ ಒಳ್ಳೆ ನಕ್ಷತ್ರ ಅಂತ ಹೇಳ್ತಾರೆ. ಒಂದು ವಾರ 10 ದಿವಸ ಬಿಟ್ಕೊಂಡು ಬಂದು ಅವ್ರು ಏನು ಹೆಸರಿಡೋದು ಸ್ವಾಮಿ ಅಂತ ಕೇಳಿದಾಗ, ಈಗ ನೋಡಿ ಈಗೆಲ್ಲ 3ನೇ ತಿಂಗಳು, 6ನೇ ತಿಂಗಳು, 9ನೇ ತಿಂಗಳು ಅಂತ ಹೆಸರಿಡ್ತೀವಿ. ಆದರೆ ಶಾಸ್ತ್ರದ ಪ್ರಕಾರ 11ನೇ ದಿನವೇ ಹೆಸರಿಡಬೇಕು, ಜಾತಕರ್ಮ ಅಂತ ಹೇಳ್ತೀವಿ. ಮಗುವಲ್ಲಿ ಹೊಟ್ಟೆಯಲ್ಲಿ ಮಗು ಡೆಲಿವರಿ ಆಗ್ತಾ ಇದ್ದಂಗೆ ಜಾತಕ ಬರೀತಕ್ಕಂತಹ ಪ್ರತಿಭಾವಂತ ಜ್ಯೋತಿಷರೆಲ್ಲ ಅರಮನೆಗಳಲ್ಲಿ ರಾಜರ ಜೊತೆ ಇದ್ರು. ಆ ನಕ್ಷತ್ರಕ್ಕೆ ಐನೂರು ಹೇಳ್ತಾರೆ, ನೋಡಯ್ಯ ಮಕಾ ನಕ್ಷತ್ರದಲ್ಲಿ ಹುಟ್ಟಿದೆ ನಿಮ್ಮ ಮಗು, ಮೊದಲನೇ ಪಾದದಲ್ಲಿ ಹುಟ್ಟಿದೆ, ಮಾ ಅಂತ ಅಕ್ಷರ ಬರುತ್ತೆ, ಮಹಾಲಕ್ಷ್ಮಿ ಅಂತ ಇಟ್ಬಿಡು ಅಂತ ಹೆಸರು ಹೇಳ್ತಾರೆ. ಇವ್ರೋಗಿ ಮನೆಯಲ್ಲಿ ಮಹಾಲಕ್ಷ್ಮಿ ಅಂತ ಇಟ್ಬಿಡ್ತಾರೆ. ಇನ್ನೊಂದು ವಾನಲ್ಲಿ ಹೆಸರು ಹುಟ್ಟಿದ್ರೆ ರೋಹಿಣಿ ನಕ್ಷತ್ರಕ್ಕೆ ವನಿತಾ ಅಂತ ಇಡ್ತಾರೆ. ಈ ರೀತಿ ಎಲ್ಲಿ ಜಾತಕಗಳು ಹೆಚ್ಚಾಗಿ ಬರೆಯೋಕ್ಕೆ ಅವಕಾಶ ಇರಲಿಲ್ವೋ, ಸಾಧ್ಯತೆ ಇರಲಿಲ್ವೋ, ಅವಶ್ಯಕತೆ ಇರಲಿಲ್ವೋ ಅಂಥ ಕಡೆ ಕೋಡಿಂಗ್ ಅಂಡ್ ಡಿಕೋಡಿಂಗ್ ಅಂತ ಹೇಳ್ತೀವಿ. ಒಂದೊಂದು ನಕ್ಷತ್ರಕ್ಕೆ ಇಂತಿಂಥ ಅಕ್ಷರಗಳು ಬರುತ್ತೆ, ಆ ಅಕ್ಷರಗಳ ಪ್ರಕಾರ ಹೆಸರು ಕೊಟ್ಬಿಟ್ರೆ ಅದು ನಾಮ ನಕ್ಷತ್ರ ಆಗುತ್ತೆ ಅಂತ. ಸಾಮಾನ್ಯವಾಗಿ ಒಂದು ಮಗು ಹುಟ್ಟಿದ್ರೆ ಹೆಂಗೆ ಹೆಸರಿಡಬೇಕು?
ಆ ಮಗು ಗಂಡು ಮಗು ಆದರೆ ಮೊದಲು ಮನೆ ದೇವರ ಹೆಸರಿಡಬೇಕು. ಅದರ ನಂತರ ತಂದೆ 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 ತಾತನ ಹೆಸರಿಡಬೇಕು ಎರಡನೇದಾಗಿ. ಮೂರನೇದಾಗಿ ತಂದೆಗೆ ತಂದೆ ಅಂದರೆ ಮೂರು ತಲೆಮಾರು ಹೆಸರುಗಳನ್ನ ಇಡಬೇಕು. ಅದರ ನಂತರ ನಕ್ಷತ್ರದ ಹೆಸರಿಡಬೇಕು. ನಕ್ಷತ್ರ ಅಂದರೆ ಈಗ ನಾ ಪದಗಳು ಹೇಳಿದ್ನಲ್ಲ, ಮಹಾಲಕ್ಷ್ಮಿ ಅಂತ ಹೇಳಿದ್ನಲ್ಲ, ಆ ರೀತಿ. ನಾಲ್ಕನೇದಾಗಿ ವ್ಯಾವಹಾರಿಕ ನಾಮ ಅಂತ ಹೇಳ್ತೀವಿ. ಆ ವ್ಯವಹಾರಿಕ ನಾಮ ಅಂದರೆ ಈಗ ಮನೆ ಪಕ್ಕದ ಮನೆಯಲ್ಲಿ ಮಹಾಲಕ್ಷ್ಮಿ ಅಂತ ಹುಡುಗಿ ಇತ್ತು, ಇಲ್ಲ ಅಣ್ಣನ ಮಗು ಮಹಾಲಕ್ಷ್ಮಿ ಅಂತಿತ್ತು, ಅದಕ್ಕೆ ಬರೋಲ್ಲ ಅಂದಾಗ ಅದನ್ನು ಬೇರೆ ಹೆಸರು ಮಾಡ್ಕೊಂಡು ಇಟ್ಕೋತಾ ಇದ್ರು. ಆದರೆ ಈಗ ಏನಾಗ್ಬಿಟ್ಟಿದೆ ಅಂದರೆ ಕೆಲವು ಜ್ಯೋತಿಷರು ಜ್ಯೋತಿಷನ ಪೂರ್ತಿ ಕಲಿದೆ ನಿಮಗೆ ಹುಟ್ಟಿದಾಗ ಹೆಸರು ಸರಿಯಾಗಿಟ್ಟಿಲ್ಲ, ಅದರಿಂದಾನೇ ನಿಮ್ಮ ಹುಡುಗಿಗೆ ಕಾಯಿಲೆ ಬಂದಿದೆ, ಅದರಿಂದಾನೇ ನಿಮ್ಮ ಹುಡುಗ ತಪ್ಪು ದಾರಿಗೆ ಹೋಗಿದ್ದಾನೆ, ಅದರಿಂದಾನೇ ಮದುವೆ ಆಗಿಲ್ಲ, ಈ ರೀತಿ ವಯಸ್ಸಾದ ನಂತರ ಹೆಸರುಗಳನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾನೊಂದು ಸಾಮಾನ್ಯವಾಗಿ ಉದಾಹರಣೆ ಹೇಳ್ತೀನಿ. ಒಂದು ಸರ್ಕಸ್ಸಲ್ಲೇ ಆನೆಗಳಿರುತ್ತೆ, 5-6 ಆನೆ ಇರುತ್ತೆ ಅಂತ ಇಟ್ಕೊಳ್ಳಿ. ಹಳೆ ಕಾಲದೆಲ್ಲ ಸರ್ಕಸ್ ಬರ್ತಾ ಇತ್ತು. ಒಂದಕ್ಕೆ ಕಮಲ ಅಂತ ಹೆಸರಿಟ್ಟಿರ್ತಾರೆ, ಜೆಮಿನಿ ಅಂತ ಹೆಸರಿಟ್ಟಿರ್ತಾರೆ, ರಾಜು ಅಂತ ಹೆಸರಿಟ್ಟಿರ್ತಾರೆ. ಯಾವ ಹೆಸರಿಟ್ಟರು ಆನೆ ಆನೆ ತಾನೆ, ಆನೆ ಬೇರೆ ಆಗುತ್ತಾ? ಆಗಲ್ಲ. ಆ ಪರ್ಸನಾಲಿಟಿ, ಆ ವ್ಯಕ್ತಿತ್ವ, ಆ ನಕ್ಷತ್ರ, ಅದರ ಗುಣ ಎಲ್ಲ ಸೇಮ್ ಇರುತ್ತೆ. ಇಂಪಾದ ಹೆಸರುಗಳಿಡಬೇಕು ಅಂತಿದೆ. ಏನು ನಮ್ಮ ಭಾರತದಲ್ಲಿ ಮಾತ್ರ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದಂಥ ಹೆಸರಿದೆ. ಎಲ್ಲ ಹೆಣ್ಣು ಮಕ್ಕಳ ಹೆಸರು ಕೂಡ ಪ್ರಾಣಾಕ್ಷರದಲ್ಲೇ ಮುಗಿಯುತ್ತೆ. ಆನಲ್ಲಿ ಮುಗಿಯುತ್ತೆ ಅಥವಾ ಐನಲ್ಲಿ ಮುಗಿಯುತ್ತೆ, ಏನಲ್ಲಿ ಮುಗಿಯುತ್ತೆ ಇಲ್ಲ ಐನಲ್ಲಿ ಮುಗಿಯುತ್ತೆ. ಹಿಂದಿನ ಕಾಲದಲ್ಲಿ ಗಂಡಸರು ಕೂಡ ರಾಮಯ್ಯ, ಕೃಷ್ಣಯ್ಯ, ಗೋಪಾಲ, ಸುಧಾಮ ಅಂತ ಇರ್ತಿದ್ರು, ಆ ಅಂತ ಇರ್ತಿದ್ರು. ಈಗೆಲ್ಲ ಕ್ರಿಶ್, ರಾಮ್ ಅಂತೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಏನಾಗಿದೆ ಅಂದರೆ ಈಗ ನಮ್ಮ ದಕ್ಷಿಣ ಭಾರತದ ಹೆಸರುಗಳ ಹೋಗಿ ಉತ್ತರ ಭಾರತದಲ್ಲಿ ಏನು ಸಾಮಾನ್ಯವಾಗಿ ಎಲ್ಲರೂ ಇಟ್ಕೋತಾರೆ ಆ ಥರ ಹೆಸರುಗಳು ಪುಸ್ತಕಗಳಲ್ಲಿ ನೋಡಿ, ಇಂಥ ಹೆಸರಿಡೋಣ, ಚಿಕ್ಕ ಚಿಕ್ಕ ಅಕ್ಷರಗಳಲ್ಲಿ ಇಡೋಣ, ನ್ಯೂಮರಾಲಜಿ ಪ್ರಕಾರ ಇಡೋಣ. ನ್ಯೂಮರಾಲಜಿ ಅನ್ನೋದು ಕೇಳಿ ಇವರೇ, ನ್ಯೂಮರಾಲಜಿ ನಾನು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ, ಅದರಲ್ಲೂ ಕೂಡ ಒಳ್ಳೆಯ ಅಂಶಗಳಿದೆ. ಆದರೆ ಅಲ್ಪ ಪ್ರಾಣ ಮಹಾಪ್ರಾಣ ಇಲ್ಲದೇ ಇರ್ತಕ್ಕಂಥ ಭಾಷೆ ಆಂಗ್ಲ ಭಾಷೆ. ನಮ್ಮಲ್ಲಿ ರಾಮ ಬೇರೆ, ರಮ ಬೇರೆ. ಆದರೆ ಇಂಗ್ಲೀಷಲ್ಲಿ ಬರೆದ್ರೆ ರಾಮ ರಮ ಎರಡು ಒಟ್ಟಿಗೆ ಬರುತ್ತೆ. ಓದಿದಾಗ ನಾವು ಉಚ್ಚಾರಣೆ ಅಂತ ಏನು ಹೇಳ್ತೀವಿ ಅದರಲ್ಲಿ ಬದಲಾವಣೆಗಳಿರುತ್ತೆ. ರಾಮಕೃಷ್ಣ ಅಂತಂದರೆ ರಾಗೆ ಎಷ್ಟು ದೀರ್ಘ ಆಗ್ತೀವಿ. ಅವ್ರು ಇಂಗ್ಲೀಷಲ್ಲಿ RAM ಅಂದರೆ ರಮಕೃಷ್ಣ ಅಂತ ಕೂಡ ಓದ್ಬೋದಲ್ಲ. ಒಂದು ಹೆಸರನ್ನು ಪರಿಪೂರ್ಣವಾಗಿ ಉಚ್ಚಾರಣೆ ಮಾಡಿದಾಗಲೇ ಅದಕ್ಕೆ ವೈಬ್ರೇಷನ್, ಜೀವ ಸಿಗೋದು. ಈಗ ತಂದೆ, ತಾತ, ಮುತ್ತಾತ ಅಥವಾ ಮನೆ ದೇವರುಗಳ ಹೆಸರಿಟ್ಟಿರೋದು ತಪ್ಪ, ಅಥವಾ ನಕ್ಷತ್ರದ ಹೆಸರುಗಳು ನಮಗೆ ಇಡ್ಲಿಲ್ವಲ್ಲ, ನಾವು ಏನು ಅದಕ್ಕೆ ಮಾಡೋದೀಗ ಅಂತ ಯಾರು ಪ್ರಶ್ನೆ ಕೇಳಿದರೆ, ಕೆಲವು ನಕ್ಷತ್ರಗಳಿಗೆ ಬರುವಂಥ ಅಕ್ಷರದಲ್ಲಿ ಹೆಸರೇ ಇಡೋಕ್ಕಾಗಲ್ಲ.
ಆಶ್ಲೇಷ ನಕ್ಷತ್ರದಲ್ಲಿ ಡಾ ಡಿ do day ಅಂತ ಬರುತ್ತೆ. ಬೇಕಾದ್ರೆ ಬೇರೆ ಧರ್ಮದವರು ಡಾಮಿನಿಕ್ ಅಂತ ಇಟ್ಕೋಬೋದು, ಡಿಜೌಸ್ ಅಂತ ಇಟ್ಕೋಬೋದು, ನಮ್ಮಲ್ಲಿ ಡಾಕಪ್ಪ ಅಂತ ಇಟ್ಕೋಬೋದು. ಬೇಕಾದ್ರೆ ಒಂದು ಹೆಸರಿಗೆ ಒಂದು ಪೂರ್ಣವಾದಂಥ ಅರ್ಥ ಇರುತ್ತೆ. ಆ ಅರ್ಥವಿಲ್ಲದೆ ಹೆಸರಿಟ್ಟಾಗ ಅದು ಪ್ರಯೋಜನವಾಗೋದಿಲ್ಲ. ಆದರೆ ಈಗ ಕಾಲದಲ್ಲಿ, ಈಗ 50 ವರ್ಷದ ಹಿಂದೆ ಕತೆ ಹೇಳಿದೆ, ಈಗ ಜ್ಯೋತಿಷರು ಸಾಕಷ್ಟು ಉಟ್ಕೊಂಡಿದ್ದಾರೆ. ಉಟ್ಕೊಳ್ಳಿ, ಸಂತೋಷನೇ. ಹತ್ತಾರು ಜನಕ್ಕೆ ಒಳ್ಳೆ ವಿಚಾರ ಹೇಳೋರಿದ್ರೆ ಸಂತೋಷನೇ. ಆದರೆ ಈ ಹೆಸರಲ್ಲಿ ಕುಯಕ್ತಿ ಮಾಡೋದು, ಒಂದು ಹೆಸರು ತೊಗೊಂಡೋದ್ರೆ ನಿನ್ನ ಹೆಸರು ಚೆನ್ನಾಗಿಲ್ಲ ಅಂತ ಹೇಳೋದು. ಒಂದು ಜ್ಯೋತಿಷರಿದ್ದರು, ಅವ್ರ ಹೆಸರು ಹೋದ ಕ್ಲೈಂಟ್ ಹೆಸರು ಎರಡೂ ಒಂದೇ. ಅವನು ಹೋಗಿ ಆ ಹೆಸರು ಹೇಳಿದಾಗ ನಿನ್ನ ಹೆಸರು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಆತ ನಿಮ್ಮದು ಅದೇ ಹೆಸರಲ್ವಲ್ಲ ಸ್ವಾಮಿ ಅಂತ ಕೇಳಿದಾಗ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜೋರಾಗಿ. ಯಾಕಂದರೆ ಹೆಸರಿಗೆ ಇಂಪಾದ ಶಬ್ದ ಇರಬೇಕು, ಕೇಳಿಸ್ಕೊಂಡಾಗ ಚೆನ್ನಾಗಿರ್ಬೇಕಷ್ಟೆ. ಆ ಹೆಸರಲ್ಲೇ ಅವನು ಎಲ್ಲ ಆಗೋಗುತ್ತೆ ಅಂದರೆ, ಹಂಗೆ ನೋಡೋಕ್ಕೋದ್ರೆ ಈಗ ಯಾರೋ ಒಬ್ಬರು ರಾಜು ಅಂತ ಇಟ್ಕೋತಾರೆ ಅಂತ ಇಟ್ಕೊಳ್ಳಿ. ರಾಜು ಅಂತ ಹೆಸರಿಟ್ಟು ಮಾಡ್ತಕ್ಕೆ ರಾಜ ಆಗ್ಬಿಡ್ತಾನ? ಎಲ್ಲ ರಾಜುಗಳು ಒಂದೇ ಥರ ಇದ್ದಾರಾ? ಒಬ್ಬ ಬಡವ ಇದ್ದಾನೆ, ಒಬ್ಬ ಬಲ್ಲಿದ ಇದ್ದಾನೆ, ಒಬ್ಬ ಸಾಹುಕಾರ ಇದ್ದಾನೆ, ಒಬ್ಬ ಓದಿರೋನಿದ್ದಾನೆ, ಒಬ್ಬ ಓದಿಲ್ದೇ ಇರೋನಿದ್ದಾನೆ, ಒಬ್ಬ ಕ್ರೌರ್ಯವಾಗಿದ್ದಾನೆ, ಒಬ್ಬ ಟೆರರಿಸ್ಟ್ ಇದ್ದಾನೆ, ಒಬ್ಬ ಜೈಲಲ್ಲಿರೋನಿದ್ದಾನೆ. ಎಲ್ಲ ರಾಜುನೂ ಒಂದೇ ಆಗೋಗ್ತಾರಾ? ಇಲ್ಲ. ಎಲ್ಲ ನಕ್ಷತ್ರಗಳ ಗುಣಗಳು ಸ್ವಲ್ಪ ಇದ್ರೂ ಕೂಡ ಆ ನಕ್ಷತ್ರದ ಬೆರಕೆ ರಾಶಿಯ ಜೊತೆ ಸೇರಿ, ಅವರ ಜಾತಕದ ಲಗ್ನದ ಜೊತೆ ಸೇರಿ, ಅವರ ಪೂರ್ವ ಪುಣ್ಯ ಕರ್ಮಗಳು ಅಂತ ಏನು ಹೇಳ್ತೀವಿ ಅದ್ರ ಜೊತೆ ಸೇರಿ ಅವನಿಗೆ ಈ ಜನ್ಮದಲ್ಲಿ ಫಲ ಕೊಡುತ್ತೆ. ಆದುದರಿಂದ ನಿಮ್ಮ ಮನೆಗಳಲ್ಲಿ ಏನಾದ್ರು ನಿಮ್ಮ ಮಕ್ಕಳಿಗೆ ನೀವು ಆ ಅಕ್ಷರದಲ್ಲೇ ಹೆಸರಿಟ್ಟಿಲ್ಲ ಅಂತಂದರೆ ಖಂಡಿತ ಬೇಸರ ಪಡಬೇಡಿ, ಬೇಜಾರು ಪಟ್ಕೋಬೇಡಿ, ಚಿಂತೆ ಪಡಬೇಡಿ. ಹೆಸರಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ, ಮಹಾಪ್ರಾಣ ಜಾಸ್ತಿ ಇರೋವಂಥ ಹೆಸರು ಇಟ್ಕೊಳ್ಳಿ. ಎಲ್ಲ ಹೆಸರುಗಳು ಹಂಗೆ ಇದೆ ನಮ್ಮಲ್ಲಿ. ನೀವು ಯಾವುದೇ ಹೆಣ್ಮಕ್ಳ ಹೆಸರು ತೊಗೊಂಡ್ರು ಗಂಡು ಮಕ್ಳ ಹೆಸರು ತೊಗೊಂಡ್ರು ಕೂಡ ಪರಿಪೂರ್ಣವಾದ ಯಾವುದೋ ಒಂದು ವಿಷ್ಣು ಸಹಸ್ರನಾಮದಿಂದ ಹೆಸರಿರುತ್ತೆ, ಶಿವ ಸಹಸ್ರನಾಮದಿಂದ ಹೆಸರಿರುತ್ತೆ, ಗಣೇಶ ಸಹಸ್ರನಾಮದಿಂದ ಇರುತ್ತೆ, ಸುಬ್ರಹ್ಮಣ್ಯ, ಏನು 6 ಧರ್ಮಗಳು ನಮ್ದು ಏನಿದೆ ಅದರ ಪ್ರಕಾರನೇ ಹೆಸರುಗಳಿರುತ್ತೆ. ಆದುದರಿಂದ ಹೆಸರಿಗೆ ಖಂಡಿತ ಮುಖ್ಯತೆ ಕೊಡಬೇಕು. ಈಗ ನ್ಯೂಮರಾಲಜಿಯಲ್ಲಿ ಬಂದು ಕೇಳ್ತಾರೆ, ನ್ಯೂಮರಾಲಜಿಯಲ್ಲಿ ಕೇಳಿದಾಗ ಅದು ಇಂಗ್ಲೀಷ್ ಬೇಸ್ಡ್ ವರ್ಡ್ಸ್ ಆಗಿರುತ್ತೆ. ಈಗ ಪ್ರಿಯಾ, PRIYA ಅಂತ ಇಟ್ಕೊಳ್ಳಿ ಹೆಸರು, 5 ಅಕ್ಷರ ಇಂಗ್ಲೀಷಲ್ಲಿ. ಅದು ಕನ್ನಡದಲ್ಲಿ ಬರೆದ್ರೆ 2 ಅಕ್ಷರ. ನೀವು 5 ಅಕ್ಷರಕ್ಕೆ ಸಂಖ್ಯೆಗಳು ತಗೊಳ್ತಿರೋ, 2 ಅಕ್ಷರಕ್ಕೆ ಸಂಖ್ಯೆಗಳು ತಗೊಳ್ತಿರೋ, ಇದು ಭಾಳ ಕನ್ಫ್ಯೂಷನ್ ಆಗುತ್ತೆ. ಆದ್ದರಿಂದ ಜ್ಯೋತಿಷರನ್ನು ಕೇಳಿ ಯಾವ ಅಕ್ಷರದಲ್ಲಿ ಬರುತ್ತೆ ಅನ್ನೋದು ಬೇಕಾದ್ರೆ ಕೇಳಿ, ಅದರ ಪ್ರಕಾರ ಒಳ್ಳೆಯ ಹೆಸರುಗಳು ಸಿಕ್ಕಿದ್ರೆ ಅದನ್ನು ನೀಡಿ. ಜೊತೆಗೆ ನಾನು ಹೇಳಿದ್ನಲ್ಲ, ಈಗಿನ ಕಾಲದಲ್ಲಿ ಹಿಂಗೆ ಕಂಪ್ಯೂಟರ್ ತಟ್ಬಿಟ್ರೆ ಜಾತಕ ಬಂದ್ಬಿಡುತ್ತೆ. ಜ್ಯೋತಿಷದಲ್ಲಿ 3 ಇದೆ. ಒಂದು ಗಣಿತ, ಎರಡನೇದು ಕಂಡುಹಿಡಿಯೋದು ಏನಾಗಿದೆ ಅಂತ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಮೂರನೇದು ಪರಿಹಾರಗಳು. ಈಗ ಗಣಿತಶಾಸ್ತ್ರದಲ್ಲಿ ಹಿಂದಿನ ಕಾಲದಲ್ಲಿ ಕೂತ್ಕೊಂಡು ಒಂದು 3-4 ಅವರ್ಸ್ ಬರಿಬೇಕಾಗಿತ್ತು, ಪಂಚಾಂಗ ಇಟ್ಕೊಂಡು 3-4 ಗಂಟೆ ಕಾಲ ಆಗೋದು ಒಂದು ಜಾತಕ ಸುಮ್ಮನೆ ಒಂದು ಸ್ಕೆಚ್ ಹಾಕೋಕ್ಕೆ. ಅದು ಜಾತಕ ಬರಿಬೇಕಂದ್ರೆ ಒಂದು 15 ದಿವಸ, 20 ದಿವಸ, ಒಂದು ತಿಂಗಳಾಗಿರೋ ಕತೆಗಳು ಕೂಡ ಇದೆ. ನಾವೀಗ ಆ ಹೆಸರು ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಬೇರೆ ಯಾವ ರೀತಿಯಲ್ಲಿ ನಮ್ಮನ್ನು ನಾವು ಸರಿಪಡಿಸ್ಕೋಬೋದು ಅನ್ನೋದು ಮುಖ್ಯವಾಗಿರುತ್ತೆ. ಲಕ್ಷ್ಮೀಪತಿ ಅಂತ ಹೆಸರಿಟ್ಕೊಂಡಿರ್ತಾರೆ, ಭಾಳ ದುಡ್ಡು ಕಷ್ಟಪಡ್ತಾನೆ, ಬ್ಯಾಂಕ್ ಲೋನ್ ಕಟ್ಟಬೇಕಾಗಿರುತ್ತೆ, ಸಾಲ ಸೋಲ ಜಾಸ್ತಿ ಇರುತ್ತೆ. ಆ ರೀತಿ ಹೆಸರಿಗೂ ಅವನು ಬಾಳುವಂತಹ ಬದುಕಿಗೂ ಸಂಬಂಧ ಇರಲ್ಲ. ಕುಬೇರ ಅಂತ ಹೆಸರಿಟ್ಕೊಂಡವರೆಲ್ಲ ಕುಬೇರರಾಗೇ ಇದ್ದಾರಾ? ಇಲ್ಲ. ಜಾತಕ ಸೇರುತ್ತೆ, ನಕ್ಷತ್ರ ಜೊತೆ ಅವರ ಗ್ರಹಗತಿಗಳು ಸೇರುತ್ತೆ, ಪೂರ್ವ ಪುಣ್ಯ ಸೇರುತ್ತೆ. ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರಿಗೆ, ರಾಜರಿಗೆ, ಮುಖ್ಯಸ್ಥರಿಗೆ, ಪ್ರತಿಭಾವಂತರಿಗೆ ಎಲ್ಲ ಜಾತಕ ಬರೀತಾ ಇದ್ರು, ಜಾತಕದ ಪ್ರಕಾರ ಹೆಸರಿಡ್ತಾ ಇದ್ರು. ಅದರ ನಂತರ ಬೇರೆಯವರಿಗೆ ಜಾತಕ ಬರೀತಾ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ. ಇದು ಮದುವೆ ಹೊಂದಾಣಿಕೆ ಬಂದಾಗ ಹೇಳ್ತೀನಿ ಯಾಕೆ ಅವಶ್ಯಕತೆ ಇರಲಿಲ್ಲ, ಯಾಕಿತ್ತು ಅನ್ನೋದು ಹೇಳ್ತೀನಿ. ಆದರೆ ಇವತ್ತು ಬರೀ ಹೆಸರಿಡೋದು ಮಾತ್ರ ತಗೊಳ್ತಾ ಇದ್ದೀನಿ. ನಿಮ್ಮ ಮಕ್ಕಳು ನೋಡಿ, ಸಾಮಾನ್ಯವಾಗಿ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ 100 ಜನದಲ್ಲಿ 90 ಜನಕ್ಕೆ ನಾನಲ್ಲೇ ಅಕ್ಷರದಲ್ಲಿ ಹೆಸರಿಟ್ಟಿರ್ತಾರೆ. ಯಾಕೆ ಹೇಳಿ? ನಾನಲ್ಲಿ ಬಹಳ ಹೆಸರುಗಳು ಸಿಗುತ್ತೆ. ನಳಿನ ಅಂತ ಹೆಣ್ಮಕ್ಳಿಗೆ ಇಟ್ಬಿಡ್ತಾರೆ, ನಾಗರಾಜ ಅಂತ ಗಂಡು ಮಕ್ಳಿಗೆ ಇಟ್ಬಿಡ್ತಾರೆ, ನಯನ್ ಅಂತ ಇಡ್ತಾರೆ. ಕೆಲವು ನಕ್ಷತ್ರಗಳಿಗೆ, ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಹೆಸರು ಅದನ್ನು ಕರೆದಿಲ್ಲ ಅಂದರೂ ಕೂಡ ವ್ಯವಹಾರಿಕ ನಾಮ ಬೇರೆ ಇದ್ರೂ ಲಕ್ಷ್ಮಿ ಅಂತ ಮೊದಲು ಕರೆದು ಬಿಟ್ಟಿರ್ತಾರೆ. ಆ ರೀತಿ ಯಾವ ನಕ್ಷತ್ರಕ್ಕೆ ಸರಿಯಾದ ಅಕ್ಷರಗಳು ಬರುತ್ತೋ ಅದನ್ನ ಇಟ್ಕೊಳ್ಳಿ. ಈಗ 5-10 ನಿಮಿಷದಲ್ಲಿ ಜಾತಕ ಬಂದ್ಬಿಡೋದ್ರಿಂದ ಜಾತಕದ ಆಧಾರಿತದ ಮೇಲೆ ಹೋಗುತ್ತೆ. ನಮ್ಮ ತಂದೆ ದೊಡ್ಡ ಜ್ಯೋತಿಷರು, ನಮ್ಮ ತಂದೆಯವರು ದೊಡ್ಡ ಜ್ಯೋತಿಷರು. ನಾವು 14 ಜನ ಮಕ್ಕಳು, ಒಬ್ಬರು ಕೂಡ ನಕ್ಷತ್ರದ ಪ್ರಕಾರ ಹೆಸರಿಟ್ಟಿಲ್ಲ. ಆದರೆ ಎಲ್ಲರೂ ಚೆನ್ನಾಗಿದ್ದೀವಿ. ಆದ್ದರಿಂದ ನಿಮ್ಮಲ್ಲಿ ಏನಾದ್ರು ಭಾವನೆ ಇದ್ದರೆ ಈ ನಕ್ಷತ್ರಕ್ಕೆ ನಾವು ಹೆಸರಿಟ್ಟಿಲ್ಲ, ಆ ನಕ್ಷತ್ರಕ್ಕೆ ನಾವು ಹೆಸರಿಟ್ಟಿಲ್ಲ ಅಂದರೆ ಅದನ್ನು ಮರ್ತ್ಬಿಡಿ. ಒಳ್ಳೆ ಹೆಸರಿಟ್ಟಿದ್ದೀರಾ, ನಮ್ಮ ಹಿಂದೂ ಧರ್ಮದ ಪ್ರಕಾರ, ಸನಾತನ ಧರ್ಮದ ಪ್ರಕಾರ ಒಳ್ಳೆ ಹೆಸರಿಟ್ಟಿದ್ದೀರಾ, ಅಷ್ಟೇ ಸಾಕು. ಅದನ್ನು ಹಾಗೆ ಬೆಳೆಸ್ಕೊಂಡೋಗಿ. ಈಗ ಕೆಲವರು ಏನು ಮಾಡ್ತಾರೆ ಅಂದರೆ, ಹೆಸರು ಚೆನ್ನಾಗಿಲ್ಲ ಅಂತ ಯಾವುದ್ಯಾವುದೋ ಎರಡೆರಡು ಅಕ್ಷರ ಹಾಕಿ ಮೂರು ಮೂರು ಹೆಸರುಗಳು ಕೊಟ್ಬಿಟ್ಟು ಇದನ್ನು 500 ಸಲ ಬರೀರಿ, 1000 ಸಲ ಬರೀರಿ ಅಂತ ಹೇಳ್ತಾರೆ. ಮತ್ತೆ ಎತ್ಕೊಂಡೋಗಿ ಚಿನ್ನ ಒಡವೆಲ್ಲ ಎತ್ಕೊಂಡೋಗಿ ಎಲ್ಲ ಹಾಕ್ಬಿಟ್ಟು ಬಂದ್ಬಿಡಿ ಅಂತಾರೆ. ಖಂಡಿತ ಇಲ್ಲ ಇವರೇ, ಮನುಷ್ಯ ಜನ್ಮ ಬಹಳ ವಿಶೇಷವಾದದ್ದು. ಇಷ್ಟು ಒಂದು ಮನುಷ್ಯನಾಗಿ ಹುಟ್ಟಿದ್ದೀವಿ ಅಂದರೆ ನಾವು ಪ್ರಾಣಿ ಪಕ್ಷಿಗಳಿಗೆಲ್ಲ ಕೂಡ ಇವಾಗ ಹೆಸರಿಡ್ತೀವಿ, ಆದರೆ ಮನುಷ್ಯನ ಹೆಸರಿಗೆ ಬಹಳ ವಿಶೇಷವಾದಂಥ ಆಕರ್ಷಣ ಶಕ್ತಿ ಇದೆ. ನಿಮ್ಮ ಹೆಸರನ್ನು ನೀವು ಇಷ್ಟಪಟ್ಟರೆ ಮಾತ್ರ ನೀವು ದೊಡ್ಡ ವ್ಯಕ್ತಿ ಆಗೋದಕ್ಕೆ ಸಾಧ್ಯ. ನನ್ನ ಹೆಸರು ಸರಿಯಾಗಿಟ್ಟಿಲ್ಲ, ನಮ್ಮ ಅಪ್ಪ ಅಮ್ಮ ಏನೋ ಇಟ್ಬಿಟ್ರು, ಅದು ನನ್ನ ಜಾತಕಕ್ಕೆ ಸರಿ ಇಲ್ಲ, ಇದನ್ನೆಲ್ಲ ಬಿಟ್ಬಿಡಿ. ನಿಮ್ಮ ಹೆಸರನ್ನು ನೀವು ಇಷ್ಟಪಡಿ.
ನಿಮ್ಮ ಹೆಸರಲ್ಲಿ ಏನೋ ಒಂದು ಆಕರ್ಷಣೆ ಶಕ್ತಿ ಇದೆ. ಪ್ರತಿಯೊಂದು ಹೆಸರಿಗೂ ಕೂಡ ಅದರದೇ ಆದಂತಹ Vibrations ಬಹಳ ವಿಶೇಷವಾಗಿದೆ. ಅದನ್ನು ನೆನೆಸ್ಕೊಳ್ಳಿ ಒಂದ್ಸಲ. ನೀವು ಮನುಷ್ಯರಾಗಿ ಹುಟ್ಟಿ ಏನೋ ಒಂದು ನಿಮ್ಗೆ ಅಡ್ಡ ಹೆಸರೊಂದಿರುತ್ತೆ, ಉದ್ದ ಹೆಸರೊಂದಿರುತ್ತೆ, ಯಾವ್ದಾರು ಇರಲಿ, ನಿಮ್ಮನ್ನು ಅದು ಕರೆದಾಗ ಮನುಷ್ಯನಿಗೆ ಇಂಪಾದದ್ದು ಯಾವುದು? ಅವನ ಹೆಸರನ್ನ ಯಾರು ಕರೆದ್ಬಿಟ್ರೆ ಅದು ಅವ್ನಿಗೆ ಇಂಪಾಗಿ ಅನ್ಸಲ್ವಾ? ತಿರುಗಿ ನೋಡ್ತೀವಿ ಅಂದ್ರೆ ಏನಕ್ಕೆ ಕೇಳಿ? ನೀವು ಅದನ್ನು ಅನುಭವಿಸಿ, ಅದನ್ನು ಸಂತೋಷ ಪಡಿ. ಜಾತಕ ತಗೊಂಬಂದು ಕೇಳಿ. ಒಂದು ವೇಳೆ ಹೆಸರು ಸರಿಯಾಗಿದ್ದು ಗ್ರಹಗತಿಗಳು ಚೆನ್ನಾಗಿದ್ದರೆ ಹಾಗೆ ಮುಂದುವರಿಸಿ. ಹೆಸರು ಬದಲಾಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಏನಾದರೂ ಅದರಲ್ಲಿ ಸಣ್ಣ ಪುಟ್ಟ ಅಕ್ಷರಗಳು ಬದಲಾಯಿಸ್ಕೋಬೇಕು ಅಂದರೆ ಬೇಕಾದ್ರೆ ಅದನ್ನು ಮಾಡ್ಕೊಳ್ಳಿ. ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಯಾರೇ ಪೌರೋಹಿತರಾಗಲಿ, ವಿಷಯ ಗೊತ್ತಿಲ್ಲದೆ ಇರ್ತಕ್ಕಂಥ ಪೌರೋಹಿತಗಳು, ಪೂಜಾರಿಗಳಾಗಲಿ, ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂದರೆ, ಇಲ್ಲ ದೇವ್ರ ಮುಂದೆ ಎಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು ಬನ್ನಿ. ನಿಮ್ಮ ಮನೇಲಿ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಒಳ್ಳೆ ನಕ್ಷತ್ರದಲ್ಲಿ ಹುಟ್ಟಲಿ, ಅವ್ರಿಗೆಲ್ಲ ಒಳ್ಳೆ ಹೆಸರುಗಳಿಡಿ. ಅದರ ಪ್ರಕಾರ ರಾಮ ಕೃಷ್ಣ ಗೋವಿಂದ ಅಂತಂದರೆ ನೋಡಿ, ಒಂದು ಕತೆ ಹೇಳಿ ಮುಗಿಸ್ತೀನಿ. ಒಬ್ಬ ಮನುಷ್ಯ ವ್ಯವಸಾಯಿ ಭಾಳ ಕಷ್ಟಪಟ್ಟು ದುಡಿಮೆ ಮಾಡಿ ಉಳುಮೆ ಮಾಡಿ ಅವನಿಗೆ ದೇವ್ರ ನೆನಪೇ ಇಲ್ಲ. ಬೆಳಗ್ಗೆ ಎದ್ರೆ ಸಾಯಂಕಾಲ ನೇಗಿಲು ಎತ್ಕೊಂಡು ಹೋದರೆ ಬರೋದು, ರಾತ್ರಿ ಬಂದು ಕೈಕಾಲು ನೋವು ಅಂತ ಕೂತ್ಕೊಳ್ಳೋದು. ಅವನಿಗೆ ಮಕ್ಕಳಿಬ್ರು ಇದ್ರಂತೆ, ರಾಮ ಕೃಷ್ಣ ಅಂತ. ಅಯ್ಯೋ ರಾಮ ಕೃಷ್ಣ ಸ್ವಲ್ಪ ಕಾಲೊತ್ತರು ಅಂತ ಹೇಳ್ತಾ ಇದ್ನಂತೆ. ಇದೇ ಇನ್ನೊಬ್ಬ ಸನ್ಯಾಸಿ ಯಾವಾಗಲೂ ಮೂರೊತ್ತು ಪೂಜೆ ಮಾಡೋದು, ಆದರೆ ನಿಜವಾದ ಭಕ್ತಿ ದೇವ್ರ ಮೇಲೆ ಇರಲಿಲ್ಲ. ಇಬ್ಬರು ಸತ್ರಂತೆ. ಅಲ್ಲಿ ಯಮಧರ್ಮರಾಯನ ಮುಂದೆ ಹೋಗಿ ನಿಂತ್ಕೊಂಡಾಗ ಈ ಸ್ವಾಮೀಜಿಗೆ ನರಕಕ್ಕೆ ಕಳ್ಸೋದಂತೆ, ಆ ವ್ಯವಸಾಯಿಗೆ ರೈತನಿಗೆ ಸ್ವರ್ಗಕ್ಕೆ ಕಳ್ಸೋದಂತೆ. ಆ ಸ್ವಾಮೀಜಿ ಅಲ್ಲೇ ಜಗಳಾಡ್ದಂತೆ, ನಾನು ಎಷ್ಟು ಪೂಜೆ ಪುನಸ್ಕಾರ ಹೋಮ ಹವನಗಳೆಲ್ಲ ಮಾಡಿದ್ದೀನಿ, ನನಗೆ ನರಕಕ್ಕೆ ಕಳಿಸ್ತಾ ಇದ್ದೀರಾ, ಅವ್ನು ಒಂದು ದಿವಸ ಕೂಡ ದೇವ್ರ ನೆನೆಸ್ಕೊಂಡಿಲ್ಲ, ಅವನ್ನ ಸ್ವರ್ಗಕ್ಕೆ ಕಳಿಸ್ತಾ ಇದ್ದೀರಾ ಅಂದರೆ, ಅವನು ಕಾಯಕವೇ ಕೈಲಾಸ ಅಂತ ದಿನನಿತ್ಯ ಕೆಲಸ ಮಾಡ್ದ. ತನ್ನ ಮಕ್ಕಳಿಗೆ ರಾಮಕೃಷ್ಣ ಅಂತ ಹೆಸರಿಟ್ಟಿದ್ದ. ತನ್ನ ಕೆಲಸವನ್ನು ಮಾಡಿ ರಾಮಕೃಷ್ಣ ಅಂತ ಕರೆದಾಗ ಅದು ದೇವತೆಗೆ ಪ್ರೀತಿಯಾಯಿತು. ಅವನು ದೇವರನ್ನು ನೆನೆಸ್ಕೊಂಡಿಲ್ಲ ಅಂದ್ರೂ ಕೂಡ ದೇವ್ರ ನೆನೆಸ್ಕೊಂಡು ಆ ಮಕ್ಕಳಿಗೆ ಹೆಸರಿಟ್ಟಿದ್ದ. ಆ ಹೆಸರು ಕರೆಯೋದ್ರಿಂದ ದೇವ್ರನ್ನ ಪ್ರೀತಿ ಮಾಡ್ದ, ಅದಕ್ಕೆ ಅವನಿಗೆ ಸ್ವರ್ಗ, ನಿನಗೆ ನರಕ ಅಂದ್ರಂತೆ. ಆ ರೀತಿ ಕರೆಯುವ ಹೆಸರಲ್ಲಿ, ನೆನೆಸ್ಕೊಳ್ಳುವ ಹೆಸರಲ್ಲಿ ದೇವತಾ ಅನುಗ್ರಹ ಇರುತ್ತೆ. ಅದನ್ನು ನೆನೆಸ್ಕೊಳ್ಳಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.